Hi friends, welcome to Rudresh kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ದಿನ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ರೇಷನ್ ಕಾರ್ಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪ ರೇಷನ್ ಕಾರ್ಡು ಅಂದರೆ, ಯಾರಿಗೆಲ್ಲ ರೇಷನ್ ಕಾರ್ಡ್ ಇಲ್ಲ, ಮತ್ತೆ ಯಾರು ಹೊಸದಾಗಿ ಮದುವೆ ಆಗಿದ್ದೀರಾ, ಮತ್ತೆ ಯಾರ ಮನೆಯಲ್ಲಿ ಯಾರಾದರೂ ಡೆತ್ ಆಗಿದ್ರೆ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡೋದಿದ್ರೆ, ಅಥವಾ ಹೊಸದಾಗಿ ಮದುವೆ ಆಗಿದ್ರೆ ಸೇರ್ಪಡೆ ಮಾಡೋದಿದ್ರೆ ಅಂಥವರು ಈಗ ಸದಾವಕಾಶ ಇದೆ ಸ್ನೇಹಿತರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಿಮ್ಮ ಹತ್ತಿರದ ಗ್ರಾಮವನ್ ಅಥವಾ ಕರ್ನಾಟಕವನ್ನಿಗೆ ನೀವು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ನಿಮಗೆ ಬೇಕಾಗಿರ್ತಕ್ಕಂಥ ಕ್ಯಾಸ್ಟ್ ಇನ್ಕಮ್ ಇಷ್ಟ ದಾಖಲೆಗಳನ್ನು ನೀವು ತೆಗೆದುಕೊಂಡು ಹೋದರೆ ನಿಮಗೆ ಅವರು ಸೇರ್ಪಡೆ ಮಾಡಿಕೊಡ್ತಾರೆ. ಡೆತ್ ಆಗಿದ್ದರೆ ಡೆತ್ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋದರೆ ಅದನ್ನು ಡಿಲಿಟೇಷನ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಆ ಡಿಲಿಟೇಷನ್ ಮಾಡಿ ಕೊಟ್ಟಾದ್ಮೇಲೆ ಫೈನಲ್ ಪೆಟ್ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಆ ಅಕ್ನಾಲಜ್ಮೆಂಟ್ ತೆಗೆದುಕೊಂಡು ನೀವು ನಿಮ್ಮ ಹತ್ತಿರದ ತಾಲೂಕು ಅಂದರೆ ನಿಮ್ಮ ತಾಲೂಕು ಆಫೀಸಿಗೆ ಹೋದಾಗ ನೀವು ಆ ಅಕ್ನಾಲಜ್ಮೆಂಟ್ ಕೊಟ್ಟಾಗ ನಿಮಗೆ ಹೊಸ ಕಾರ್ಡನ್ನು ಕೊಡ್ತಾರೆ. ಹಾಗೆ ಕೊಡೋದಿಲ್ಲ, ಈಗ ತುಂಬ ಸ್ಟಿಕ್ ಮಾಡಿದ್ದಾರೆ. ಯಾರಾದರೂ ಸೇರ್ಪಡೆ ಆದರೆ ನೀವು ಮದುವೆ ಆಗಿರೋದಕ್ಕೆ ದಾಖಲೆ ಬೇಕು. ಏನಪ್ಪ, ಇನ್ವಿಟೇಷನ್ ಕಾರ್ಡು, ಮ್ಯಾರೇಜ್ ಸರ್ಟಿಫಿಕೇಟು ಇದನ್ನ ತೆಗೆದುಕೊಂಡು ಹೋದರೆ ಅವರು ಸೇರ್ಪಡೆ ಮಾಡಿ ಕೊಡ್ತಾರೆ. ಇಲ್ಲ ಯಾರು ಡೆತ್ ಆದರು ಡೆತ್ ಆದರೆ ಡೆತ್ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗ್ಬೇಕು. ಅಂಥವರಿಗೆ ಡೆತ್ ಆಗಿದೆ ಡಿಲೀಟ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಮತ್ತೆ ಇನ್ನೊಂದೇನಪ್ಪ, ಇದುವರೆಗೂ ರೇಷನ್ ಕಾರ್ಡೇ ಮಾಡಿಸಿಲ್ಲ ಸರ್, ನಾನು ರೇಷನ್ ಕಾರ್ಡ್ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಲಿ ಸರ್, ಯಾವಾಗ ಬಿಡ್ತಾರೆ ಸರ್? ಖಂಡಿತ ಈಗ ಬಿಟ್ಟಿದ್ದಾರೆ ಸ್ನೇಹಿತರೆ. ಪ್ರತಿದಿನ ಸಂಜೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಬಿಡ್ತಾ ಇದ್ದಾರೆ. ಯಾರೇ ಇದ್ರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋರಿದ್ರೆ ನಿಮ್ಮ ಹತ್ತಿರದ ಗ್ರಾಮವನ್ ಅಥವಾ ಕರ್ನಾಟಕವನ್ನಿಗೆ ಭೇಟಿ ನೀಡಿ, ಅವರು ನಿಮಗೆ ಅರ್ಜಿಯನ್ನು ಸಲ್ಲಿಸಿ ಕೊಡ್ತಾರೆ ಸ್ನೇಹಿತರೆ. ಸೊ ಈ ಸದಾವಕಾಶವನ್ನು ಯಾರು ಮಿಸ್ ಮಾಡ್ಕೊಬೇಡಿ, ಮತ್ತೆ ಪದೇ ಪದೇ ಅಲ್ದಾಡಬೇಡಿ. ಅದಕ್ಕೋಸ್ಕರ ನೀವು ಯಾವುದೇ ಹೊಸ ಅರ್ಜಿ ಹಾಕಕ್ಕೆ ಹೋದ್ರು ಕ್ಯಾಸ್ಟು, ಇನ್ಕಮ್ಮು ಜೊತೆಗೆ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಅಂಥವರಿಗೆ ನಿಮ್ಮ ಹೊಸ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಹಾಕಿದಂಕಲೆ ನಿಮಗೆ ಕಾರ್ಡ್ ಸಿಗೋದಿಲ್ಲ, ವೇಟಿಂಗಲ್ಲಿ ಇರುತ್ತೆ. ಸೀನಿಯಾರಿಟಿ ಬೇಸ್ಡ್ ಮೇಲೆ ಹೊಸ ರೇಷನ್ ಕಾರ್ಡ್ಗಳನ್ನು ವಿತರಣೆ ಮಾಡ್ತಾರೆ. ಮತ್ತು ಇನ್ನೊಂದು ಅತಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಯಾರಿಗೆಲ್ಲ ರೇಷನ್ ಕಾರ್ಡ್ ಇದೆ ಅಂಥವ್ರು ಬಡತನ ಮತ್ತು ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರು ಯಾವುದೇ ಸಮಸ್ಯೆ ಇಲ್ಲ. ಬಡತನ ರೇಖೆಗಿಂತ ಹೆಚ್ಚಿರ್ತಕ್ಕಂಥವ್ರು ಅಂದರೆ ಎ ಸಾರಿ ನಿಮ್ಮ I T returns ಇರ್ಬೋದು, ಅಥವಾ ಮೂರು ಹೆಕ್ಟೇರ್ಗಿನ್ನ ಜಮೀನು ಇರ್ತಕ್ಕಂಥವ್ರು ಇರ್ಬೋದು, ಫೋರ್ ವೀಲರ್ ವೆಹಿಕಲ್ is ಇರ್ತಕ್ಕಂಥವ್ರು ಇರ್ಬೋದು, ಇಂಥವ್ರು ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರು, ಇಂಥವ್ರು ಯಾರೇ ನೀವು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ರೆ ಅಂಥವರಿಗೆ ತುಂಬ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಕರ್ನಾಟಕ ಸರ್ಕಾರ ನಿನ್ನೆ ನಿಮಗೆ ನ್ಯೂಸ್ ಚಾನಲ್ಗಳಲ್ಲೆಲ್ಲ ಹೇಳಿದೆ ಸ್ನೇಹಿತರೆ, ಮತ್ತು ಪತ್ರಿಕೆಗಳಲ್ಲಿ ಬಂದಿದೆ. ಹಾಗಾಗಿ ಯಾರು ನೀವು ರೇಷನ್ ಕಾರ್ಡನ್ನ ಒಂದು I T return ಮಾಡ್ತಿರ್ತೀರಾ, ಅಥವಾ ಸರ್ಕಾರಿ ಕೆಲಸದಲ್ಲಿ ಇರ್ತೀರಾ, ಅಥವಾ ಮೂರು ಎಕರೆಗಿನ ಜಮೀನು ಇರುತ್ತೆ, ಅಥವಾ ಕಾರನ್ನು ಹೊಂದಿರ್ತೀರಾ. ಮತ್ತು ಕಾರು ಅಂದರೆ ಈಗ ಇನ್ನೊಂದು ವಿಚಾರ ಹೇಳ್ತೀನಿ, ಯೆಲ್ಲೋ ಬೋರ್ಡ್ ಕಾರ್ ಇರ್ತಕ್ಕಂಥವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ. ಅವರು ಜೀವನಕ್ಕೋಸ್ಕರ ಕಾರನ್ನ ಓಡಿಸ್ತಾ ಇರ್ತಾರೆ, ಜೀವನ ಮಾಡೋದಕ್ಕೋಸ್ಕರ ಅದು ಉದ್ಯೋಗವಾಗಿ ಆ ಕಾರನ್ನ ತೆಗೆದುಕೊಂಡಿರ್ತಾರೆ. ಆದ್ರೆ ವೈಟ್ ಬೋರ್ಡ್ ಕಾರ್ ಇರ್ತಕ್ಕಂಥವ್ರಿಗೆ ಸಮಸ್ಯೆ ಆಗುತ್ತೆ. ಅಂಥವ್ರು ಹೋಗಿ ಮೊದಲು ನಿಮ್ಮ ರೇಷನ್ ಕಾರ್ಡ್ಗಳನ್ನ ಸರೆಂಡರ್ ಮಾಡಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಕೆಲವು ಡಿಸ್ಟಿಕ್ಕು ಮತ್ತು ಕೆಲವು ತಾಲೂಕುಗಳಲ್ಲಿ ಆಗೋಗ್ಬಿಟ್ಟಿದೆ, ಅವರೇ ಎನ್ಕ್ವೈರಿ ಮಾಡಿ ಅಂತಹ ಕಾರ್ಡುಗಳನ್ನ ಡಿಲೀಟ್ ಮಾಡ್ತಾ ಇದ್ದಾರೆ. ಅಂದ್ರೆ penalty with penalty with penalty ಸುಮಾರು ಹತ್ತು ಸಾವಿರ ಇರ್ಬೋದು, ಹದಿನೈದು ಸಾವಿರ ಇರ್ಬೋದು, ಲಕ್ಷದವರೆಗೂ ಪೆನಾಲ್ಟಿ ಹಾಕ್ಬೋದು. ಅವ್ರು ಎಷ್ಟು ಹಾಕ್ತಾರೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಹಾಗಾಗಿ ಯಾರಿಗೆ ಫೋರ್ ವೀಲರ್ ಗಾಡಿ ಇದೆ ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿದ್ದೀರಾ ಮತ್ತೆ I T returns ಇದ್ದೀರಾ ಅಂಥವ್ರು ನೀವೇ ತಾಲೂಕು ಆಫೀಸ್ ಹೋಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಸರೆಂಡರ್ ಮಾಡಿ, ಮುಂದೆ ತೊಂದರೆ ಮಾಡ್ಕೊಬೇಡಿ. ಏಕೆಂದ್ರೆ ಕಠಿಣ ಕ್ರಮ ತೆಗೆದುಕೊಳ್ತಿದೆ ನಮ್ಮ ಸರ್ಕಾರ, ಅಂದ್ರೆ ಗ- ಕರ್ನಾಟಕದ ಗೌರ್ಮೆಂಟ್. ಈಗ ಇಂಥ ತುಂಬಾ ಆ, ಕಳ್ಳ ಕಾರ್ಡ್ಗಳಿದಾವೆ. ಅಂದ್ರೆ ಅವರು ಬಡತನ ರೇಖೆಗಿಂತ ಹೆಚ್ಚಿದ್ದು, ಅಂದ್ರೆ ಶ್ರೀಮಂತರಿದ್ರು ಸಮೇತ ಕಾರ್ಡ್ಗಳನ್ನ ಯಾವುದೋ ಒಂದು ಹೆಲ್ತ್ ಪರ್ಪೋಸಸ್ ಅಥವಾ ಎಜುಕೇಶನ್ ಪರ್ಪೋಸಸ್ ಅಥವಾ ಯಾವುದೋ ಒಂದು ಕ್ಯಾಸ್ಟ್ ಇನ್ಕಮ್ ಪರ್ಪೋಸಸ್ ಅವರು ಆ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಅವರು ಯಾವುದೇ ಒಂದು ರೇಷನ್ ತೆಗೆದುಕೊಳೋ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಆ ಕಾರ್ಡ್ಗಳನ್ನ ಇಟ್ಕೊಂಡಿರೋದಿಲ್ಲ. ಈ ತರ ಬೇರೆ ಉದ್ದೇಶಕ್ಕೋಸ್ಕರ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ ಫ್ಯೂಚರ್ಗೆ. ಬಟ್ ಆದ್ರೆ ಇವತ್ತು ಅದು ನಿಮಗೆ ಕುತ್ತು ತರುತ್ತೆ, ಪೆನಾಲ್ಟಿ ಹಾಕ್ಬೋದು ಅಥವಾ ಜೈಲಿಗೆ ಕಳಿಸ್ಬೋದು. ಅವ್ರ ಮುಂದೆ ಯಾವ ನಿರ್ಧಾರ ತೆಗೆದುಕೊಂತಾರೆ ಅಂತ ಗೊತ್ತಿಲ್ಲ, ಸೂಕ್ಷ್ಮತೆಯಾಗಿ ಹೇಳಿದ್ದಾರೆ. ಸೊ ಅಂತ ಪರಿಸ್ಥಿತಿ ಬರೋದು ಬೇಡ ಯಾರಿಗೂ. ಹಾಗಾಗಿ ನೀವೇ ಹೋಗ್ಬಿಟ್ಟು ನಿಮ್ಮ ಅಂತ ಕಾರ್ಡ್ಗಳು ಯಾರೇ ಇದ್ರು, ಅಂದ್ರೆ ಬಡತನ ರೇಖೆಗಿಂತ ಯಾರು ಹೆಚ್ಚಿದ್ದೀರಾ, ಶ್ರೀಮಂತರಿದ್ದೀರಾ ಅಂಥವ್ರು ನಿಮಗೆ ಗೊತ್ತಿರುತ್ತೆ, ನಾವು ಬಡವರಲ್ಲ, ಬಡತನ ರೇಖೆಗಿಂತ ಜಾಸ್ತಿ ಇದ್ದೀವಿ ಅಂತ. ಅಂಥವ್ರು ನೀವೇ ಅರ್ಥ ಮಾಡಿಕೊಂಡು ಆ ರೇಷನ್ ಕಾರ್ಡ್ಗಳನ್ನು ಸರೆಂಡರ್ ಮಾಡಿ ಸ್ನೇಹಿತರೆ. ಮತ್ತೆ ಯಾರಿಗೆ ರೇಷನ್ ಕಾರ್ಡ್ ಇಲ್ಲ, ಬಡತನ ರೇಖೆಯಿಂದ ಕೆಳಗಡೆ ಇದ್ದೀರಾ, ಬಡತನದಲ್ಲಿ ಇದ್ದೀರಾ ಅಂಥವ್ರು ಈಗ ಅವಕಾಶ ಇದೆ. ಅಂಥವ್ರು ಸಂಜೆ ಐದರಿಂದ ಏಳು ಗಂಟೆ ಒಳಗಡೆ ಹೊಸ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ನೀವು ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಗ್ರಾಮವನ್ನನ್ನು ಭೇಟಿ ನೀಡಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಬಾಯ್.